ನೋಡಿ, ಹೀಗೆ ಪಾಟಲ್ಲಿ ಬೆಳೆದಿರುವಂತಹ ಗಿಡ ಕಾಮಕಸ್ತೂರಿ ಅಥವಾ ಚಿಯಾ ಸೀಡ್ಸ್ ಅಂತ ಏನು ಕರೀತಾರೆ ಅದರ ಗಿಡ. ಸೊ ನಾವಿದನ್ನು ಮನೆಯಲ್ಲೇ ಬೆಳೆದಿದ್ದೀವಿ, ಪಾಟಲ್ಲಿ, ಹೂವಿನ ಪಾಟ್ ಅಲ್ಲಿ ಬೆಳೆದಿರುವಂಥದ್ದು. ಸೊ ಗಿಡದ ಜೊತೆಗೆ ಇದು ಕೂಡ ಬೆಳ್ಕೊಂಡಿದೆ. ನೀವು ಗಮನಿಸ್ತಾ ಇರ್ಬೋದು, ಒಂದಷ್ಟು ಬೀಜಗಳು ಒಣಗಿದೆ ಇದರಲ್ಲಿ, ಹಾಗೆಯೇ ಬಿಳಿ ಕಲರ್ ಹೂವಾಗಿದೆ. ಈ ಚಿಯಾ ಸೀಡ್ಸನ್ನು ನಾವು ತುಂಬ ಯೂಸ್ಫುಲ್ಲಾಗಿ ಬಳಸ್ಕೋಬೋದು. ಯಾಕಂತ ಹೇಳಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕಾಮಕಸ್ತೂರಿ ಬೀಜವನ್ನು ನಾವು ಮನೆಯಲ್ಲಿ ಸಿಂಪಲ್ಲಾಗಿ ಬೆಳ್ಕೋಬೋದು. ಸೊ ಈ ಗಿಡವನ್ನು ನಿಮಗೆ ನಾನು ತೋರಿಸ್ದೆ. ಇದರಿಂದ ಆಗುವಂಥ ಯೂಸ್ಫುಲ್ಸ್ ಏನು ಅಂತ ಹೇಳಿದ್ರೆ, ಅಲರ್ಜಿ ಆಗಿರ್ಬೋದು, ರಕ್ತದೊತ್ತಡ ಆಗಿರಬಹುದು, ದೇಹದ ಉಷ್ಣಾಂಶತೆ ಏನಿದೆ ಅದೆಲ್ಲವನ್ನ ಕೂಡ ತಡೆಗಟ್ಟುವಲ್ಲಿ ಈ ಕಾಮಕಸ್ತೂರಿ ಬೀಜ ತುಂಬಾ ಮುಖ್ಯ ಪಾತ್ರವನ್ನು ವಹಿಸುತ್ತೆ. ನೀವು ರಾತ್ರಿ ಮಲಗೋದಕ್ಕೆ ಮುಂಚೆ ಒಂದು ಬಾಟ್ಲಿಲಿ ಅಥವಾ ಒಂದು ಲೋಟದಲ್ಲಿ ನೀರನ್ನು ಹಾಕಿ ಈ ಒಂದು ಕಾಮಕಸ್ತೂರಿ ಬೀಜವನ್ನು ಅದರಲ್ಲಿ ನೆನೆಸಿ ಇಡೋದ್ರಿಂದ ಬೆಳಗ್ಗೆ ಅದನ್ನು ನೋಡಿದಾಗ ಅದು ಸ್ವಲ್ಪ ದಪ್ಪವಾಗಿ ಬದಲಾಗಿರುತ್ತೆ. ಆ ನೀರನ್ನು ಅಥವಾ ನೀವು ಹಾಲಿಗೆ ಹಾಕಿ ಕೂಡ ಇದನ್ನು ಕುಡಿಬೋದು. ಅದನ್ನು ಕುಡಿಯೋದ್ರಿಂದ ದೇಹಕ್ಕೆ ತುಂಬಾ ಒಳ್ಳೆಯದು. ಈ ಒಂದು ಗಿಡದಲ್ಲಿ ಆದಂಥ ಬೀಜವನ್ನು ನಾನು ಈ ರೀತಿಯಾಗಿ ಬಿಡಿಸ್ಕೊಳ್ಳೋದು ಹೇಗೆ ಅಂತ ನಿಮಗೆ ತೋರಿಸ್ತೀನಿ. ನೋಡಿ, ಇದು ಒಣಗಿದೆ. ಈ ಒಂದು ಬೀಜ ಒಣಗಿರುವಂಥದ್ದನ್ನು ನೀವು ಸ್ವಲ್ಪ ಪ್ರೆಸ್ ಮಾಡಿದ್ರೆ ಅದರಲ್ಲಿರುವಂತಹ ಕಪ್ಪು ಬೀಜ ಹೊರಗಡೆ ಬರುತ್ತೆ. ಸೊ ಈ ಕಪ್ಪು ಬೀಜವನ್ನು ಹೊರ ತೆಗೆದಿದ್ದನ್ನು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ, ಚಿಕ್ಕ ಚಿಕ್ಕದಾಗಿರುತ್ತೆ ಇದರ ಕಾಳುಗಳು, ಎಲ್ಲರಿಗೂ ಕೂಡ ಗೊತ್ತಿರುತ್ತೆ ಕಾಮಕಸ್ತೂರಿ ಬೀಜ. ಸೊ ಇದನ್ನು ಈ ರೀತಿಯಾಗಿ ನೀವು ಬಿಡಿಸ್ಕೋಬೇಕು. ನಾನು ನಮ್ಮನೇಲಿರುವಂತಹ ಒಂದಷ್ಟು ಕಾಮಕಸ್ತೂರಿ ಬೀಜ ನಾವು ಒಟ್ಟು ಮಾಡಿ ಇಟ್ಟು ಅದನ್ನು ಡಬ್ಬಕ್ಕೆ ಹಾಕಿಟ್ಟಿದ್ವಿ. ಸೊ ಅದನ್ನು ಕೂಡ ನಿಮಗೆ ತೋರಿಸ್ತೀನಿ ಬೇಕಂದರೆ. ನೋಡಿ, ಈ ರೀತಿಯಾಗಿ ಒಂದು ಡಬ್ಬದಲ್ಲಿ ಮನೆಯಲ್ಲಿ ಪಾಟಲ್ಲೇ ಬೆಳೆದಂತಹ ಒಂದು ಕಾಮಕಸ್ತೂರಿ ಬೀಜಗಳನ್ನು ಕಲೆಕ್ಟ್ ಮಾಡಿ ಇಟ್ಟಿದ್ದೀನಿ. ಸೊ ಇದನ್ನು ನೀವು ತುಂಬ ಮುಖ್ಯವಾಗಿ ಆರೋಗ್ಯದ ದೃಷ್ಟಿಯಿಂದ ಬಳಸ್ಕೋಬೋದು. ಈ ಒಂದು ಬೀಜಗಳಲ್ಲಿ ಪ್ಲೋಮೊನಾಯ್ಡ್ ಅನ್ನುವಂತಹ ಅಂಶ ಇದೆ. ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ಹಾಗೆಯೇ ವಿಟಮಿನ್ ಎ ಇರುತ್ತೆ ಇದರಲ್ಲಿ, ವಿಟಮಿನ್ ಬಿ ಇರುತ್ತೆ, ವಿಟಮಿನ್ ಇ ಇರುತ್ತೆ ಮತ್ತು ಕ್ಯಾಲ್ಶಿಯಂ ಅಂಶ ತುಂಬಾ ಚೆನ್ನಾಗಿರುತ್ತೆ. ಅಷ್ಟೇ ಅಲ್ಲ, ವೆಯ್ಟ್ ಲಾಸ್ ಕೂಡ ಈ ಬೀಜದಿಂದ ಆಗತ್ತೆ. ಮಲಬದ್ಧತೆ, ಅಜೀರ್ಣ, ಗ್ಯಾಸ್ಟ್ರಿಕ್ನಂತಹ ಸಮಸ್ಯೆಗಳನ್ನು ಕೂಡ ಇದು ದೂರ ಮಾಡುತ್ತೆ. ಸೊ ಇದನ್ನು ಬಳಸಿ ಆರೋಗ್ಯವಾಗಿರಿ.